ಮಹಿಪಾಲ್ ರೆಡ್ಡಿ, ನಾನು ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ಈಗಾಗಲೇ ನಿಗದಿಯಾಗಿರುವಂತೆ ಬೆಂಗಳೂರಿನಲ್ಲಿ ದಿನಾಂಕ ಇಪ್ಪತ್ತೇಳು ಎರಡು ಇಪ್ಪತ್ತ್ನಾಲ್ಕರಂದು ಸರ್ಕಾರಿ ನೌಕರರ ಮಹಾಸಮ್ಮೇಳನ ಜರುಗಲಿದ್ದು, ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ನೌಕರರು ಅಂದಿನ ಸಮಾವೇಶದಲ್ಲಿ ಭಾಗ ಭಾಗಿಯಾಗಲಿದ್ದಾರೆ. ಅದರ ಹಾಗೆಯೇ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಹೆಚ್ಚಿನ ಸರ್ಕಾರಿ ನೌಕರರು ಉತ್ಸಾಹ ತೋರಿ ನಿರೀಕ್ಷೆಗೂ ಮೀರಿ ರಾಜಧಾನಿಯಲ್ಲಿ ನಡೀತಕ್ಕಂಥ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ಈಗಾಗಲೇ ಸುರಪುರ, ವಡಗೇರ, ಹುಣಸಗಿ, ಗುರುಮಿಟ್ಕಲ್ ಹಾಗೂ ಇನ್ನಿತರ ತಾಲೂಕುಗಳಲ್ಲೂ ಕೂಡ ಬಸ್ಸುಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ ಬಸ್ಸುಗಳ ಮುಖಾಂತರ ನಮ್ಮ ರಾಜ್ಯ ಸ- ನಮ್ಮ ಸರ್ಕಾರಿ ನೌಕರರು ಕೂಡ ಅಂದಿನ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ಸಮ್ಮೇಳನದಲ್ಲಿ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಸೇರಿದಂತೆ ಸಚಿವ ಸಂಪುಟದ ಬಹುತೇಕ ಮಂದಿ ಸದಸ್ಯರು ಕೂಡ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದು, ಉನ್ನತ ಅಧಿಕಾರಿಗಳು ಕೂಡ ಸಮ್ಮೇಳನದಲ್ಲಿ ಭಾಗವಹಿಸುತ್ತಾರೆ ಎನ್ನುವಂಥ ವಿಶ್ವಾಸ ನಮ್ಮ ರಾಜ್ಯಾಧ್ಯಕ್ಷ ಶ್ರೀ ಸಿ ಎಸ್ ಷಡಾಕ್ಷರಿಯವರಿಗಿದ್ದು, ಸಮ್ಮೇಳನ ಯಶಸ್ವಿಯಾಗಲಿ ಎಂದು ಎಂದು ನಾನು ಹಾರೈಸುತ್ತೇನೆ.
ಜಿಲ್ಲೆಯಿಂದ ಎ- ಜಿಲ್ಲೆಯಲ್ಲಿ ಎಷ್ಟು ಜನ ನೌಕರಿದ್ದಾರೆ, ಎಷ್ಟು ಜನ ಪಾಲ್ಗೊಳ್ತಾರೆ?
ಜಿ- ಜಿಲ್ಲೆಯಲ್ಲಿ ಸುಮಾರು ಒಂಬತ್ತು ಸಾವಿರ ಆರುನೂರು ನೌಕರರಿದ್ದು, ಕನಿಷ್ಠ ಎರಡು ಸಾವಿರ ಐನೂರಕ್ಕೂ ಹೆಚ್ಚು ನೌಕರರು ಸಮ್ಮೇಳನದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ನಾನು ಅಂದಾಜಿಸಲಾಗಿದೆ.
ಸಮ್ಮೇಳನ ಎಷ್ಟು, ಒಂದಿನ, ಎರಡು ದಿನ?
ಒಂದು ಒಂದು ದಿವಸ
ಒಂದಿನ ಅದು.
ಒಂದೇ ದಿನ ಸರ್.
ಒಂದು ದಿವಸ.
ಮತ್ತು ನಿಮ್ಮ ಪ್ರಮುಖ ಬೇಡಿಕೆ ಒ ಪಿ ಎಸ್ ಈ ಸಾರಿ ಈಡೇರಿಸ್ತೀವಿ ಅಂತ ಅಶ್ಯೂರ್ ಮಾಡಿದಾರಲ್ಲ.
ನಮ್ಮ ನಮ್ಮಲ್ಲಿ ಸರ್ಕಾರಿ ಸರ್ಕಾರಿ ನೌಕರರ ಬೇಡಿಕೆ ಹಲವಾರು ಬೇಡಿಕೆಗಳಿದ್ದು, ಅದರಲ್ಲಿ ಕನಿಷ್ಠ ಮೂರು ಬೇಡಿಕೆಗಳು ಕೂಡ ಈ ಸಮ್ಮೇಳನದಲ್ಲಿ ಈಡೇರಿಸುವಂಥ ನಿರೀಕ್ಷೆ ಇದೆ. ನಾವು ಈ ಬೇಡಿಕೆಯನ್ನು ಆಲ್ರೆಡಿ ಕೊಟ್ಟಿದ್ದೇವೆ. ಒಂದು ಏಳನೇ ವೇತನ ಆಯೋಗದ ಜಾರಿ, ಎರಡನೇದು ಎನ್ ಪಿ ಎಸ್ ರದ್ದತಿ ಬಗ್ಗೆ, ಮೂರನೇದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ. ಇವು ಮೂರು ಕೂಡ ಘೋಷಣೆ ಆಗುವಂಥ ನಿರೀಕ್ಷೆ ಇದೆ ಸರ್.
ಎರಡು ದಿನ ಓಡಿ ಕೂಡ ಸೌಲಭ್ಯ ಕೊಡಲಾಗಿದೆ.
ನೌಕರರು ಭಾಗವಹಿಸೋರಿಗೆ ಎರಡು ದಿನ
ಸಮ್ಮೇಳನ
ಹಾಂ, ಭಾಗವಹಿಸ್
ಓಡಿ ಕೊಡ್ತಾರೆ.
ಹೌದು
ಓಡಿ ಸಂಬಳ ಕೂಡ ಕೊಡೋದು.
Thank you. ಆದೇಶ ಆಗ್ಯದಲ್ಲ.
ಹಾಗೆ ಸರ್.
ಹಾಗೆ ಸರ್.